ಹೀಗೆ ಸ್ನೇಹಿತರೆಲ್ಲ ಒಂದು ಕಡೆ ಕೂತಾಗ ಒಬ್ಬರನ್ನೊಬ್ಬರು ಮಾತಾಡಿಕೊಳ್ಳುತ್ತಿದ್ದರು. ಜೀವನದಲ್ಲಿ ಯಾರನ್ನೂ ನಂಬಬಾರದು, ಇಲ್ಲಿ ಯಾರೂ ಕೂಡ ನಮ್ಮವರಲ್ಲ ಅಂತ. ಆ ಗುಂಪಿನಲ್ಲಿ ಒಬ್ಬ ಚೂರು ಬುದ್ಧಿಮಾಂದ್ಯವಿರುವ ಹುಡುಗನಿದ್ದ. ಆತ ಅವರ ಮಾತಿಗೆ ಒಪ್ಪಲಿಲ್ಲ. ತಕ್ಷಣ ಹೇಳಿದ್ದ, ನೋ, ಸುಳ್ಳು, ನಾನು ನಂಬುತ್ತೇನೆ, ಅದು ನನ್ನ ತಂದೆ ತಾಯಿ ಅಂತ ತಿಳಿಸಿದ. ಆಗ ಆತನ ಮಾತಿಗೆ ಎಲ್ಲರೂ ನಗುತ್ತಾರೆ. ನೋಡು, ಕೆಲಸ ಮಾಡಲಿಲ್ಲ ಅಂದರೆ ಮನೇಲೇ ನಮಗೆ ಬೆಲೆ ಕೊಡುವುದಿಲ್ಲ, ಅವರು ಕೂಡ ಮನೆಯಿಂದ ಆಚೆ ಹಾಕ್ತಾರೆ. ಹಾಗೆಲ್ಲ ಅಂದ ಮೇಲೂ ಕೂಡ ಆತ ಆ ಹುಡುಗ ಯಾರ ಮಾತು ನಂಬುವುದಿಲ್ಲ. ನನಗೋಸ್ಕರ ನನ್ನ ತಂದೆ ತಾಯಿ ಬೇಕಾದ್ದು ಮಾಡ್ತಾರೆ, ನಾನು ಕೇಳಿದ್ದು ಯಾವುದೂ ಇಲ್ಲ ಅಂತ ಹೇಳುವುದಿಲ್ಲ. ಹಾಗೆ ಹೇಳಿದ ಮೇಲೆ ಅವನಿಗೆ ಆ ಗುಂಪಿನಲ್ಲಿರುವವರೆಲ್ಲರೂ ಕೇಳುತ್ತಾರೆ, ನೀನು ನಿಮ್ಮ ಅಪ್ಪ ಅಮ್ಮನ ಹತ್ರ ಏನು ಕೇಳಿದರೂ ಕೊಡ್ತಾರಾ ಅಂದಾಗ ಆತ ಹ್ಞೂ ಅಂದ. ಹಾಗಿದ್ದರೆ ನಿನಗೆ ಒಂದು ತೆಗೆದುಕೊಂಡು ಬರಲು ಹೇಳುತ್ತೇವೆ, ತರುವೆಯಾ ಎಂದಾಗ ಅದು ಕೂಡ ಹ್ಞೂ ಎಂದ. ಅವರೆಲ್ಲರೂ ಸೇರಿ ಏನು ತರಲು ಹೇಳೋಣ ಅಂತ ಯೋಚಿಸಿ ಅವನ ತಾಯಿಯ ಹೃದಯ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಪಿಕೊಂಡ ಆತ ಬುದ್ಧಿಮಾಂದ್ಯವರೇ ಹುಡುಗ ಮನೆಗೆ ಬರ್ತಾನೆ. ಮನೆಗೆ ಬಂದು ಅಲ್ಲಿ ನಡೆದಿದ್ದೆಲ್ಲವೂ ತನ್ನ ತಾಯಿ ಎದುರು ಎಲ್ಲವೂ ವಿವರಿಸ್ತಾನೆ. ಅದನ್ನು ಕೇಳಿದ ಅವನ ತಾಯಿ, ಅಷ್ಟೇ ನಾ ಮಗು, ನಿನಗಾಗಿ ಈ ಜೀವನ ಮುಡಿಪಿಟ್ಟ ನಾನು ಈ ಹೃದಯ ಕೊಡಲ್ಲ ಅಂತೀನ ಎಂದು ತಿಳಿಸುತ್ತಾಳೆ. ನೋಡು, ಅಲ್ಲಿನ ಚೂರಿ ತೆಗೆದುಕೋ, ನನ್ನ ಈ ಎದೆಯನ್ನು ಒಮ್ಮೆ ಸೀಳು, ಅದರೊಳಗಿರುವ ಹೃದಯವನ್ನು ನೀನು ತೆಗೆದುಕೊಂಡು ಹೋಗು ಮಗು ಎಂದಾಗ ಅದರಂತೆ ಆ ಹುಡುಗ ಕೂಡ ಆ ಎಲ್ಲಿರೋ ಚೂರಿಯನ್ನು ತೆಗೆದುಕೊಂಡು ತನ್ನ ತಾಯಿಯ ಎದೆಯನ್ನು ಸೀಳುತ್ತಾನೆ. ಸೀಳಿ ತನ್ನ ಹೃದಯವನ್ನು ತೆಗೆದುಕೊಂಡು ಹೋಗುತ್ತಾನೆ. ತೆಗೆದುಕೊಂಡು ಹೋಗುವಾಗ ಕಾಲಿಗೆ ಏನೋ ತಟ್ಟಿ ಬಿದ್ದು ಬೀಳ್ತಾನೆ. ಕೈಯಲ್ಲಿ ಇದ್ದ ಹೃದಯ ಕೆಳಗೆ ಬೀಳುತ್ತೆ. ಆಗ ತಾಯಿ ಹೃದಯವೇ ಕೇಳುತ್ತೆ, ಜೋರಾಗಿ ಬಿದ್ದೆಯ ಮಗು, ಪೆಟ್ಟಾಯಿತೆ ನಿನಗೆ ಎಂದಾಗ ಆತ ಇಲ್ಲ ಅಮ್ಮ ಎಂದು ಎದ್ದು ಹೊರಡುತ್ತಾನೆ. ತನ್ನ ತಾಯಿಯ ಹೃದಯ ಅವರಿಗೆಲ್ಲ ತೋರಿಸುತ್ತಾನೆ. ಅವರೆಲ್ಲರೂ ಗಾಬರಿಗೊಂಡು, ನಾವು ತಮಾಷೆಗಾಗಿ ಹೇಳಿದ್ದು, ನೀನು ನಿನ್ನ ತಾಯಿಯ ಕೊಲೆ ಮಾಡಿ ಹೃದಯ ತಂದೆಯ ಎಂದು ಹೇಳಿ ಅಲ್ಲಿಂದ ಎಲ್ಲರೂ ಓಡಿ ಹೋಗುತ್ತಾರೆ. ಆ ಬುದ್ಧಿಮಾಂದ್ಯ ಹುಡುಗ ತನ್ನ ತಾಯಿ ಜೀವ ಹೋಗಿದೆ ಎಂದು ತಿಳಿದಾಗ ಜೋರಾಗಿ ಅಳಲು ಶುರು ಮಾಡ್ತಾನೆ. ನಾನು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ಜೋರಾಗಿ ಅಳಲು ಶುರು ಮಾಡ್ತಾನೆ. ನನ್ನ ತಾಯಿಯನ್ನು ನಾನೇ ಕೊಂದು ಬಿಟ್ಟೆ ವಿಧಿಯೇ ಎಂದು ಕುಸಿದು ಜ್ಞಾನ ತಪ್ಪಿ ಬೀಳುತ್ತಾನೆ.
ಸ್ನೇಹಿತರೆ, ಯಾವ ತಂದೆ ತಾಯಿ ಕೂಡ ಮಕ್ಕಳಿಗೆ ಕೆಟ್ಟದ್ದು ಬಯಸುವುದಿಲ್ಲ. ಅವರನ್ನು ನೋಯಿಸದಿರಿ. ಮೊದಲೇ ಭಾಳ ನೊಂದ ಜೀವಗಳದಾವು. ಏನಂದರೆ, ನಾವು ತಂದೆ ತಾಯಿಯನ್ನು ಎಷ್ಟು ಬೇಕಾದರೂ ಕೆಟ್ಟದ್ದು ಬಯಸ್ಬೋದು, ಆದರೆ ತಂದೆ ತಾಯಿ ತಮ್ಮ ಮಕ್ಕಳನ್ನ ಯಾವತ್ತೂ ಕೆಟ್ಟದ್ದು ಬಯಸಲ್ಲ ಸ್ನೇಹಿತರೆ. ಹಾಗಾಗಿ ಯಾರೂ ಕೂಡ ತಂದೆ ತಾಯಿಯನ್ನು ನೋಯಿಸಬ್ಯಾಡ್ರಿ. ತಂದೆ ತಾಯಿ ಹೇಳಿದಂತೆ ನಡೀರಿ, ಸರಿನಾ? ಈ ನನ್ನ ಪಿಸುಮಾತು ನಿಮ್ಗೆ ಇಷ್ಟ ಆಗಿದ್ದರೆ subscribe ಮಾಡಿ. ಇದೇ ಥರ ಹೊಸ ಕಥೆಗಳನ್ನ ನಿಮಗೋಸ್ಕರ ತರ್ತೀನಿ.